ಬಂಧಿಖಾನೆಯಲ್ಲಿರುವ ಬಂಧಿಗಳಿಗೆ ಉತ್ತಮ ನಡತೆಯ ಜೊತೆಗೆ ಅಕ್ಷರಾಭ್ಯಾಸ ಮಾಡಿಸಿ ಅವರ ತಪ್ಪಿನ ಅರಿವು ಮೂಡಿಸಿ ಮನಃ ಪರಿವರ್ತನೆ ಮಾಡುವ ಕೆಲಸ ಕೊಪ್ಪಳ ಜಿಲ್ಲಾ ಬಂಧಿಖಾನೆಯಲ್ಲಿ ನಡೆಯುತ್ತಿದ್ದು, ರಾಜ್ಯದ ಇತರ ಬಂಧಿಖಾನೆಗಳಿಗೂ ಇದು ಮಾದರಿಯಾಗಿದೆ. ಈ ಕುರಿತು ಒಂದು ವರದಿ.
ಕಾರಾಗೃಹದಲ್ಲಿರುವ ಅನಕ್ಷರಸ್ಥ ಬಂಧಿಗಳಿಗೆ ಅಕ್ಷರ ಕಲಿಸುವ ಕೆಲಸಕ್ಕೆ ಜಿಲ್ಲಾಡಳಿತ ಮತ್ತು ವಯಸ್ಕರ ಶಿಕ್ಷಣ ಇಲಾಖೆ ಒತ್ತು ನೀಡಿದೆ. ಇದರ ಪರಿಣಾಮ ಶಾಲೆಗೆ ಹೋಗದೆ, ವಿದ್ಯೆ ತಲೆಗೆ ಹತ್ತದೆ, ಅ ಆ ಇ ಈ ಕಲಿಯಲು ಆಗದ ಬಂಧಿಗಳಿಗೆ ಜೈಲಿನಲ್ಲಿ ಅಕ್ಷರ ಕಲಿಸುವ ಮೂಲಕ ಅವರನ್ನು ಸುಶಿಕ್ಷಿತರನ್ನಾಗಿ ಮಾಡುವ ಕೆಲಸ ಹಲವು ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಇದರ ಪರಿಣಾಮ 70ರಿಂದ 80 ಮಂದಿ ಬಂಧಿಗಳು ಅಕ್ಷರ ಕಲಿತು ಸುಶಿಕ್ಷಿತರಾಗಿದ್ದಾರೆ. ಜೊತೆಗೆ ತಾವು ತಪ್ಪು ಮಾಡಿ ಜೈಲಿಗೆ ಬಂದಿದ್ದರ ಬಗ್ಗೆಯೂ ಅವರಿಗೆ ಅರಿವು ಮೂಡಿಸಿ ಜೈಲಿನಿಂದ ಹೊರಗೆ ಹೋಗುವಾಗ ಅವರಿಗೆ ಹೊಸ ಜೀವನ ರೂಪಿಸಿಕೊಳ್ಳಲು ಸಹಕರಿಸುವ ವಿನೂತನ ಪ್ರಯತ್ನವನ್ನು ಜಿಲ್ಲಾ ಕಾರಾಗೃಹದಲ್ಲಿ ಮಾಡಲಾಗುತ್ತಿದೆ. ದೂರದರ್ಶನದೊಂದಿಗೆ ಶ್ರೀಶೈಲ ನಗರದ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಬಾಲನಾಗಮ್ಮ ಹೊಸ ಕಲಿಕಾ ವಿಧಾನದ ಮೂಲಕ ಬಂಧಿಗಳಿಗೆ ಅಕ್ಷರ ಕಲಿಸುವ ಹೊಣೆಯನ್ನು ತಮಗೆ ನೀಡಿದ್ದಾರೆ. ಇಲ್ಲಿರುವ ಸುಶಿಕ್ಷಿತ ಬಂಧಿಗಳಿಗೆ ಅವರಿಂದ ಅವರಿಗೆ ಅಕ್ಷರ ಕಲಿಸುವ ಮೂಲಕ ಅವರನ್ನು ಸಾಕ್ಷರರನ್ನಾಗಿ ಮಾಡಲಾಗುತ್ತಿದೆ. ಬಂಧಿಖಾನೆಯಲ್ಲಿರುವ ಬಂಧಿಗಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದು ಉತ್ತಮ ಕೆಲಸ. ಜೊತೆಗೆ ಅವರ ತಪ್ಪಿನ ಅರಿವು ಮೂಡಿಸುವ ಪ್ರಯತ್ನವನ್ನು ಇಲ್ಲಿ ಮಾಡಲಾಗುತ್ತಿದೆ. ಇದರಿಂದ ಅವರ ಮುಂದಿನ ಜೀವನ ಉತ್ತಮವಾಗಿ ಇರಬೇಕು ಎನ್ನುವ ಉದ್ದೇಶ ನಮ್ಮದು ಎಂದು ತಿಳಿಸಿದರು. ಸಾಕ್ಷರತಾ ಮನೋಭಾವ ಮೂಡಿದಾಗ ಮಾತ್ರ ಅಕ್ಷರ ಕಲಿಕೆ ಸಾಧ್ಯ. ಇದು ಮತ್ತಷ್ಟು ಮಂದಿಗೆ ಸ್ಫೂರ್ತಿದಾಯಕವಾಗಿದೆ. ವಿಭಿನ್ನ ಕಲಿಕಾ ವಿಧಾನ ಅಳವಡಿಸಿಕೊಂಡಿರುವುದರಿಂದ ಬಂಧಿಗಳು ಅಕ್ಷರ ಕಲಿಯಲು ಸಹಕಾರಿಯಾಗಿದೆ ಎಂದು ಮಾಹಿತಿ ನೀಡಿದರು.
ಇರುವಂತ ಬಂದಿಗಳಲ್ಲಿ ಸುಶಿಕ್ಷಿತ ಬಂದಿಗಳನ್ನ ಆಯ್ಕೆ ಮಾಡಿ ಮಕ್ಕಳಿಗೆ, ಇಲ್ಲಿಯ ನಿವಾಸಿಗಳಿಗೆ ಅಕ್ಷರಗಳನ್ನ ಅಭ್ಯಾಸ ಮಾಡಿಸ್ಲಿಕ್ಕೆ ಮಾರ್ಗದರ್ಶನ ಮಾಡೋದು ನನ್ ಕೆಲ್ಸ. ಇಲ್ಲಿ ಬಂದಿರೋರೆಲ್ಲರೂ ಯಾವುದೋ ಒಂದು ಸಣ್ಣ ಪುಟ್ಟ ಒಂದಷ್ಟು ಮನಸ್ಸಿನ ಸೀಮಿತ ಕಳ್ಕೊಂಡು ಬಂದಿರ್ತಾರೆ. ಇಲ್ಲಿ ಅಕ್ಷರಾಭ್ಯಾಸ ಅಂತ ಶುರುವಾದಾಗ ಅವರ ಒಂದು ಜೀವನ ಶೈಲಿ, ಅವರ ಮಾತಿನ ಶೈಲಿ, ಅವರ ಆಸಕ್ತಿಯ ಗತಿ ಎಲ್ಲವೂ ಬದಲಾಗ್ತಾ ಹೋಗುತ್ತೆ.
ಜೈಲಿನ ವಾರ್ಡನ್ ರಮೇಶ್ ಕಳೆದ 3 ವರ್ಷಗಳಿಂದ ಪ್ರತಿ ವರ್ಷ ಇಲ್ಲಿನ ಬಂಧಿಗಳಿಗೆ ಅಕ್ಷರಾಭ್ಯಾಸ ಮಾಡಿಸಲಾಗುತ್ತಿದೆ. ವರ್ಷದಿಂದ ವರ್ಷಕ್ಕೆ ಕಲಿಯುವವರ ಸಂಖ್ಯೆಯೂ ಹೆಚ್ಚಾಗುತ್ತಿದೆ. ಅನಕ್ಷರಸ್ಥರು ಜೈಲಿನಿಂದ ಅಕ್ಷರಸ್ಥರಾಗಿ ಹೊರಹೋಗಿ ಹೊಸ ಬದುಕು ಕಟ್ಟಿಕೊಂಡರೆ ಇಲ್ಲಿನ ಪ್ರಯತ್ನ ಸಾರ್ಥಕವಾಗಲಿದೆ ಎಂದರು.
ಈ ಕಾರಾಗೃಹದಲ್ಲಿ ಪ್ರತಿಯೊಬ್ಬ ಬಂದಿಗಳಿಗೂ, ಇಲ್ಲಿ ದಾಖಲಿರುವ ಬಂದಿಗಳಿಗೂ ಅಕ್ಷರಾಭ್ಯಾಸವನ್ನು ನಿರಂತರವಾಗಿ ಮಾಡಿಸಿಕೊಂಡು ಬರಲಾಗ್ತಿದೆ. ಸತತ ಇದು ಮೂರನೇ ಈ ಬ್ಯಾಚ್ ಇದು. ಈ 2021-22ರಿಂದ ಹಿಡ್ಕೊಂಡು 22-23 ಮತ್ತೆ 23-24ನೇ ಸಾಲಿನಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಕೂಡ ನಾವು ಈ ತರ ಒಂದೊಂದು ಬ್ಯಾಚ್ ಮಾಡಿ ನಾವು ನಿರಂತರವಾಗಿ ಈಗ ಯಾರು ದಾಖಲಾಗಿ ಹೊಸದಾಗಿ ಬರ್ತಾರೆ, ಯಾರು ಓದಿರಲ್ಲ ಅವ್ರನ್ನ ಮೊದಲು ಹುಡುಕಾಡಿ ಅವ್ರನ್ನ ತಗೊಂಬಂದು ಈ ತರಗತಿ ಕೂಡಿಸ್ತಾ ಇದೀವಿ.
ಜೈಲಿನ ಪ್ರಭಾರಿ ಅಧೀಕ್ಷಕ ವಿಜಯ್ ಕುಮಾರ್ ಚೌಹಾಣ್ ಕಳೆದ 3 ವರ್ಷಗಳಲ್ಲಿ ಸುಮಾರು 70-80 ಬಂಧಿಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿರುವುದು ಖುಷಿ ತಂದಿದೆ. ಬಂದಿಖಾನೆಯಲ್ಲಿ 2022-23ನೇ ಸಾಲಿನಲ್ಲಿ 31 ಮಂದಿ, 2023-24ನೇ ಸಾಲಿನಲ್ಲಿ 51 ಮಂದಿ ಸುಶಿಕ್ಷಿತರಾಗಿದ್ದಾರೆ. ಪ್ರಸಕ್ತ ವರ್ಷವೂ ಮತ್ತೆ 51 ಮಂದಿ ಅಕ್ಷರಾಭ್ಯಾಸದಲ್ಲಿ ನಿರತರಾಗಿದ್ದಾರೆ. ಶಿಕ್ಷಣ ಇಲಾಖೆ ಉತ್ತಮ ಶಿಕ್ಷಕರನ್ನು ನಿಯೋಜಿಸಿರುವುದರಿಂದ ಇಲ್ಲಿನ ಬಂಧಿಗಳ ಕಲಿಕೆಗೂ ಪೂರಕವಾಗಿದೆ ಎಂದು ಹೇಳಿದರು. ಕಳೆದ 2 ವರ್ಷಗಳಿಂದ ಬಂಧಿಗಳಿಗೆ ನಿರಂತರವಾಗಿ ಯೋಗಾಭ್ಯಾಸ ಮಾಡಿಸಲಾಗುತ್ತಿದೆ. ಹೀಗಾಗಿ ಜೈಲಿನಲ್ಲಿ ಸುಮ್ಮನೆ ಕೂರಲು ಆಗುತ್ತಿಲ್ಲ. ಇದರಿಂದ ಅವರನ್ನು ಅಕ್ಷರಾಭ್ಯಾಸದೆಡೆಗೆ ಸೆಳೆಯುವ ಪ್ರಯತ್ನ ಮಾಡಲಾಗುತ್ತಿದೆ. ಇಲ್ಲಿ ಕಲಿತ 100ರಲ್ಲಿ 10 ಮಂದಿಯ ಬದುಕು ಬದಲಾದರೆ ನಮ್ಮ ಉದ್ದೇಶ ಈಡೇರಿದಂತಾಗುತ್ತದೆ ಎಂದರು.
ಬಂದಿಗಳು ಎಷ್ಟು ಪರಿವರ್ತನೆ ಆಗ್ತಾರಂದ್ರೆ, ಈ ಎಜುಕೇಶನ್ ಒಂದು ಕಲ್ತ ಮೇಲೆ, ಒಂದು ಶಿಕ್ಷಣ ಒಂದು ಓದಕ್ ಬರೆಯಕ್ ಕಲ್ತ ಮೇಲೆ ಅವರು ಬೇರೆಯವ್ರ ಜೊತೆ ಮಾತಾಡೋದಾಗ್ಲಿ ಅಥವಾ ಅವ್ರ ಮುಖದಲ್ಲಿ ಇರ್ತಕ್ಕಂತಹ ಬದಲಾವಣೆಗಳು ನಾವಿಲ್ಲೇ ಗಮನಿಸ್ತೀವಿ. ನಮ್ಗೆಲ್ಲರಿಗೂ ಒಳ್ಳೆ ಈ ಸಂಸ್ಥೆಯಲ್ಲಿ ಸೇವೆ ಮಾಡ್ತಕ್ಕಂತಹ ಪ್ರತಿಯೊಂದು ಅಧಿಕಾರಿ ಸಿಬ್ಬಂದಿಗಳಿಗೆ ಕೂಡ ಒಂದು ಆತ್ಮತೃಪ್ತಿ ಅನ್ನೋದಿದೆ. ನಾವು.
ಕೊಪ್ಪಳ ಜಿಲ್ಲೆಯ ಬಂದಿಖಾನೆಯಲ್ಲಿ ಅನಕ್ಷರಸ್ಥ ಬಂಧಿಗಳಿಗೆ ಅಕ್ಷರ ಕಲಿಸುವ ಪ್ರಯತ್ನ ಮಾದರಿಯಾದದ್ದು. ಇದರಿಂದ ಹಲವು ಮಂದಿಯ ಬದುಕು ಬದಲಾದರೆ ಜಿಲ್ಲಾಡಳಿತ, ವಯಸ್ಕರ ಶಿಕ್ಷಣ ಇಲಾಖೆ ಮತ್ತು ಕಾರಾಗೃಹ ಹಾಗೂ ಸುಧಾರಣಾ ಸೇವಾ ಇಲಾಖೆಯ ಪ್ರಯತ್ನ ಕೂಡ ಸಾರ್ಥಕವಾಗಲಿದೆ.